Hi, hello, welcome to Ranish Study G K Studio YouTube channel. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸೊ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯೂಸ್ ಆಗುವಂತಹ ಪ್ರಶ್ನೆಗಳು ನಮ್ಮ ಚಾನಲ್ನಲ್ಲಿ ಸಿಗುತ್ತೆ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತು ಇತಿಹಾಸಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಇಪ್ಪತ್ತೈದು ಪ್ರಶ್ನೆಗಳನ್ನ ವಿವರಣೆ ಸಹಿತ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದರಲ್ಲಿ ಮೊದಲನೇ ಪ್ರಶ್ನೆ, ಶಂಕರಾಚಾರ್ಯರು ಪ್ರತಿಪಾದಿಸಿದ ಸಿದ್ಧಾಂತ ಯಾವುದು? Option A Dvaita, B Advaita, C Vishishtadvaita, D ಯಾವುದು ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಬಿ ಅದ್ವೈತ ಸಿದ್ಧಾಂತವನ್ನು ಶಂಕರಾಚಾರ್ಯರು ಪ್ರತಿಪಾದಿಸಿದ್ದಾರೆ ಎಂಬುದು ಸರಿಯಾದ ಉತ್ತರವಾಗಿದೆ. ಮುಂದಿನ ಪ್ರಶ್ನೆ, ಅಹಂ ಬ್ರಹ್ಮಾಸ್ಮಿ ಎಂದು ವಾದಿಸಿದವರು ಯಾರು? ಆಪ್ಷನ್ ಎ ಶಂಕರಾಚಾರ್ಯರು, ಬಿ ಮಧ್ವಾಚಾರ್ಯರು, ಸಿ ರಾಮಾನುಜಾಚಾರ್ಯರು, ಡಿ ಬಸವಣ್ಣನವರು. ಇದಕ್ಕೆ ಸರಿಯಾದ ಉತ್ತರ ಶಂಕರಾಚಾರ್ಯರು ಎಂಬುದು ಸರಿಯಾದ ಉತ್ತರವಾಗಿದೆ. ಮುಂದಿನ ಪ್ರಶ್ನೆ, ಶಂಕರಾಚಾರ್ಯರು ಸ್ಥಾಪಿಸಿದ ಮಠಗಳು ಯಾವುವು? Sringeri, Badrinath, option B Puri, option C Dwarka, option D ಎಲ್ಲವೂ ಹೌದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ ಹೌದು. ಶೃಂಗೇರಿ, ಬದರಿನಾಥ್, ಪೂರಿ, ದ್ವಾರಕಾ ಮಠಗಳನ್ನು ಶಂಕರಾಚಾರ್ಯರು ಸ್ಥಾಪಿಸಿದ್ದಾರೆ. ಮುಂದಿನ ಪ್ರಶ್ನೆ, ಉತ್ತರ ಭಾರತದ ಮೊದಲ ಭಕ್ತಿ ಪಂಥ ಸಂತರು ಯಾರು? Option A Ramananda, B Guru Nanak, C Govinda Singh, D ಯಾರೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ರಮಾನಂದನವರು ಮೊದಲ ಉತ್ತರ ಭಾರತದ ಭಕ್ತಿ ಪಂಥವನ್ನು ಪ್ರತಿಪಾದಿಸಿದ್ದಾರೆ. ಮುಂದಿನ ಪ್ರಶ್ನೆ, ಭಾರತದ ಪ್ರಮುಖ ಸೂಫಿ ಮಂದಿರ ಎಲ್ಲಿದೆ? Option A Ajmer, B Shahanabad, C Bidar, D Padua. ಇದಕ್ಕೆ ಸರಿಯಾದ ಉತ್ತರ ಅಜ್ಮೀರದಲ್ಲಿ ಭಾರತದ ಪ್ರಮುಖ ಸೂಫಿ ಮಂದಿರ ಇದೆ ಎಂಬ. ಮುಂದಿನ ಪ್ರಶ್ನೆ, ಗಾಂಧಾರ ಕಲಾಶಾಲೆಯೊಂದಿಗೆ ಸಂಬಂಧಿಸಿದ ಸಂತತಿ ಯಾವುದು? Option A Sarnath, B Gaya, D Sanchi, C Sanchi, D Pataliputra. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಾರನಾಥದಲ್ಲಿ ಗಾಂಧಾರ ಕಲಾಶಾಲೆಯೊಂದಿಗಿದೆ. ಮುಂದಿನ ಪ್ರಶ್ನೆ, ಮಹಾಗತ್ ಮಹಾತ್ಮ ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಂಬ ಕರೆಯನ್ನು ಯಾವ ನಗರದಲ್ಲಿ ನೀಡಿದರು? Option A Kanpur, option B Madras, option C Mumbai, option D Calcutta. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಬೈಯಲ್ಲಿ ಮಾಡು ಇಲ್ಲವೇ ಮಡಿ ಎಂಬ ಕರೆಯನ್ನು ನೀಡಿದರು. ಮುಂದಿನ ಪ್ರಶ್ನೆ, ಮನ್ಸಬ್ದಾರಿ ಪದ್ಧತಿಯನ್ನು ಯಾವ ಮೊಘಲ್ ದೊರೆ ಜಾರಿಗೆ ತಂದರು? Option A Babur, option B Shahjahan, option C Akbar, option D ಇವರ್ಯಾರೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಕ್ಬರ್ ಮನ್ಸಬ್ದಾರಿ ಪದ್ಧತಿಯನ್ನು ಜಾರಿಗೆ ತಂದನು. ಮುಂದಿನ ಪ್ರಶ್ನೆ, ಬುದ್ಧ ಚರಿತವನ್ನು ಬರೆದವರು ಯಾರು? Option A Kalidasa, option B Pampa, option C Ashvaghosha, option D Banabhatta. ಇದಕ್ಕೆ ಸರಿಯಾದ ಉತ್ತರ ಬುದ್ಧ ಚರಿತವನ್ನು ಬರೆದವರು ಅಶ್ವಘೋಷ ಎಂಬ ಕವಿಯಾಗಿರುತ್ತಾರೆ. ಮುಂದಿನ ಪ್ರಶ್ನೆ, ದೀನ್ ಇ ಇಲಾಹಿ ಇದು ಯಾರು ಸ್ಥಾಪಿಸಿದ ಹೊಸ ಧರ್ಮವಾಗಿದೆ? Option A Babur, B Akbar, C Muhammad bin Tughlaq, ಇವರ್ಯಾರೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಬಾಬರ್ ದೀನ್ ಇಲಾಹಿ ಹೊಸ ಧರ್ಮವನ್ನು ಸ್ಥಾಪಿಸಿದನು. ಮುಂದಿನ ಪ್ರಶ್ನೆ, ಅಕ್ಬರ್ ಆಸ್ಥಾನದ ಖ್ಯಾತ ಸಂಗೀತಗಾರ ಯಾರು? Option A Tansen, B Tulsidas, C Ramananda, ಇವರ್ಯಾರೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ತಾನ್ಸೇನ್ ಅಕ್ಬರ್ ಆಸ್ಥಾನದ ಖ್ಯಾತ ಸಂಗೀತ ಸಂಗೀತಗಾರನಾಗಿದ್ದಾನೆ. ಮುಂದಿನ ಪ್ರಶ್ನೆ, ಗಾಂಧೀಜಿಯವರನ್ನು ಮೊದಲು ಮಹಾತ್ಮ ಎಂದು ಕರೆದವರು ಯಾರು? Option A Subhash Chandra Bose, B Rabindranath Tagore, C Ambedkar, D Jawaharlal Nehru. ಇದಕ್ಕೆ ಸರಿಯಾದ ಉತ್ತರ ರವೀಂದ್ರನಾಥ್ ಟ್ಯಾಗೋರ್ ಮೊದಲು ಗಾಂಧೀಜಿಯವರನ್ನು ಮಹಾತ್ಮ ಎಂದು ಕರೆದರು. ಮುಂದಿನ ಪ್ರಶ್ನೆ, ಸೈಮನ್ ಆಯೋಗವನ್ನು ರಚಿಸಿದ್ದು ಯಾವಾಗ? ಆಪ್ಷನ್ ಎ ಸಾವಿರದ ಒಂಬೈನೂರ ಇಪ್ಪತ್ತೈದು, ಬಿ ಸಾವಿರದ ಒಂಬೈನೂರ ಇಪ್ಪತ್ತಾರು, ಸಿ ಸಾವಿರದ ಒಂಬೈನೂರ ಇಪ್ಪತ್ತೇಳು, ಡಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟು. ಇದಕ್ಕೆ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸೈಮನ್ ಆಯೋಗವು ಜಾರಿಗೆ ಬಂದಿತು. ಮುಂದಿನ ಪ್ರಶ್ನೆ, ಲೂದಿ ಸಂತತಿಯ ಸ್ಥಾಪಕ ಯಾರು? Option A Bahaulla Khan, C B Sikandar Lodi, C Ibrahim Lodi, D ಇವರ್ಯಾರೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಬಹುಲ್ಲಾ ಖಾನ್ ಎಂಬುವರು ಲೂದಿ ಸಂತತಿಯ ಸಂಸ್ಥಾಪಕರಾಗಿದ್ದಾರೆ. ಮುಂದಿನ ಪ್ರಶ್ನೆ, ಅಕ್ಬರ್ನ ಗೋರಿ ಎಲ್ಲಿದೆ? Option A Delhi, B Fatehpur Sikri, C Agra, D Agra ಬಳಿ ಸಿಕಂದರ. ಇದಕ್ಕೆ ಸರಿಯಾದ ಉತ್ತರ ಡಿ ಆಗ್ರಾ ಬಳಿ ಸಿಕಂದರ್ನಲ್ಲಿ ಅಕ್ಬರ್ನ ಗೋರಿ ಇದೆ ಎಂಬುದು ಸರಿಯಾದ ಉತ್ತರವಾಗಿದೆ. ಮುಂದಿನ ಪ್ರಶ್ನೆ, ಯಂಗ್ ಇಂಡಿಯಾ ಪತ್ರಿಕೆಯು ಯಾರ ಸಂಪಾದಕತ್ವದಲ್ಲಿ ಹೊರಬರುತ್ತಿತ್ತು? Option A Mahatma Gandhiji, B Motilal Nehru, C Sarojini Naidu, D Subhash Chandra Bose. ಇದಕ್ಕೆ ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿ ನೇತೃತ್ವದಲ್ಲಿ ಯಂಗ್ ಇಂಡಿಯಾ ಎಂಬ ಪತ್ರಿಕೆಯು ಹೊರಬರುತ್ತಿತ್ತು. ಮುಂದಿನ ಪ್ರಶ್ನೆ, ಕೆಳಗಿನ ಯಾವುದು ಬ್ರಹ್ಮಪುತ್ರ ಪ್ರಧಾನ ಉಪನದಿಯಲ್ಲ? Option A Subansiri, B Dhanashree, C Sonai, D Manas. ಇದಕ್ಕೆ ಸರಿಯಾದ ಉತ್ತರ ಸಿ ಸೊನೈ ಎಂಬುದು ಬ್ರಹ್ಮಪುತ್ರ ಪ್ರಧಾನ ಉಪನದಿಯಲ್ಲ ಎಂಬುದು ಉತ್ತರವಾಗಿದೆ. ಮುಂದಿನ ಪ್ರಶ್ನೆ, ಹೊಸ ಶಿಲಾಯುಗದ ಜನರ ಪ್ರಾರಂಭದ ಆಹಾರ ಧಾನ್ಯಗಳು ಯಾವುವು? ಆಪ್ಷನ್ ಎ ಗೋಧಿ, ಬಿ ಬಾರ್ಲಿ, ಸಿ ಅಕ್ಕಿ, ಡಿ ಎಲ್ಲವೂ. ಹೊಸ ಶಿಲಾಯುಗದ ಜನರು ಗೋಧಿ, ಬಾರ್ಲಿ, ಅಕ್ಕಿ ಎಲ್ಲ ಧಾನ್ಯಗಳನ್ನು ಬಳಸುತ್ತಿದ್ದರು. ಮುಂದಿನ ಪ್ರಶ್ನೆ, ಲೋಹಯುಗ ಪ್ರಾರಂಭವಾದದ್ದು? ಆಪ್ಷನ್ ಎ ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ, ಬಿ ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದೆ, ಸಿ ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ, ಡಿ ಸುಮಾರು ಮೂರು ಸಾವಿರದ ಐನೂರು ಸಾವಿರ ವರ್ಷಗಳ ಹಿಂದೆ. ಇದಕ್ಕೆ ಸರಿಯಾದ ಉತ್ತರ ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದೆ. ಮುಂದಿನ ಪ್ರಶ್ನೆ, ಲೋಹಯುಗದ ಮಾನವ ಬಳಸಿದ ಮೊದಲ ಲೋಹ? ಆಪ್ಷನ್ ಎ ತಾಮ್ರ, ಬಿ ಕಬ್ಬಿಣ, ಸಿ ನಿಕ್ಕಲ್, ಡಿ ತವರ. ಇದಕ್ಕೆ ಸರಿಯಾದ ಉತ್ತರ ತಾಮ್ರ ಎಂಬುದು ಮೊದಲು ಬಳಸಿದಂತಹ ಲೋಹವಾಗಿದೆ. ಮುಂದಿನ ಪ್ರಶ್ನೆ, ಹರಪ್ಪ ಸಂಸ್ಕೃತಿ ಅಥವಾ ಸಿಂಧು ನಾಗರಿಕತೆಯು ಸೇರಿರುವುದು? ಆಪ್ಷನ್ ಎ ಲೋಹಯುಗಕ್ಕೆ, ಬಿ ತಾಮ್ರಯುಗಕ್ಕೆ, ಸಿ ಹಳೆ ಶಿಲಾಯುಗಕ್ಕೆ, ಡಿ ಹೊಸ ಶಿಲಾಯುಗಕ್ಕೆ. ಇದಕ್ಕೆ ಸರಿಯಾದ ಉತ್ತರ ಲೋಹಯುಗಕ್ಕೆ ಹರಪ್ಪ ಸಂಸ್ಕೃತಿಯು ಸೇರಿದೆ. ಮುಂದಿನ ಪ್ರಶ್ನೆ, ಲೋಹಯುಗದ ಪ್ರಮುಖ ಸ್ಥಳಗಳು? ಆಪ್ಷನ್ ಎ ಮಹಾರಾಷ್ಟ್ರದ ಜಾರ್ವೆ, ಬಿ ಅಳ್ಳರು ಬನಹಳ್ಳಿ ತೇರದಾಳ, ಸಿ ಕರ್ನಾಟಕ ಮತ್ತು ಬ್ರಹ್ಮಗಿರಿ, ಡಿ ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಎಲ್ಲವೂ ಎಂಬುದು ಸರಿಯಾದ ಉತ್ತರವಾಗಿದೆ. ಅಂದರೆ ಮಹಾರಾಷ್ಟ್ರ, ಜಾರ್ವೆ, ಅಳ್ಳರು, ಬನಹಳ್ಳಿ ಎಲ್ಲ ಪ್ರದೇಶಗಳು ಸೇರಿದೆ. ಮುಂದಿನ ಪ್ರಶ್ನೆ, ಕಬ್ಬಿಣದ ಯುಗ ಪ್ರಾರಂಭವಾದ ಕಾಲ? ಕ್ರಿಸ್ತಪೂರ್ವ ಎರಡು ಸಾವಿರ, ಕ್ರಿಸ್ತಪೂರ್ವ ಮೂರು ಸಾವಿರ, ಕ್ರಿಸ್ತಪೂರ್ವ ಒಂದು ಸಾವಿರ, ಕ್ರಿಸ್ತಪೂರ್ವ ನಾಲ್ಕೂವರೆ ಸಾವಿರ. ಇದಕ್ಕೆ ಸರಿಯಾದ ಉತ್ತರ ಕ್ರಿಸ್ತಪೂರ್ವ ಒಂದು ಸಾವಿರದಲ್ಲಿ ಕಬ್ಬಿಣ ಯುಗ ಪ್ರಾರಂಭವಾಗಿತ್ತು. ಮುಂದಿನ ಪ್ರಶ್ನೆ, ಮೆಗಾಲಿಥಿಕ್ ಪದದ ಅರ್ಥ? ಆಪ್ಷನ್ ಎ ಬೃಹತ್ ಶಿಲೆ, ಬಿ ಪಟ್ಟಣ, ಸಿ ಊರು, ಡಿ ಪುಸ್ತಕ. ಇದಕ್ಕೆ ಸರಿಯಾದಂತಹ ಉತ್ತರ ಬೃಹತ್ ಶಿಲೆ ಎಂಬುದು ಮೆಗಾಲಿಥಿಕ್ ಪದದ ಅರ್ಥವಾಗಿದೆ. ಮುಂದಿನ ಪ್ರಶ್ನೆ, ಸಿಂಧೂ ನಾಗರಿಕತೆಗೆ ಸಂಬಂಧಿಸಿದಂತೆ ಆಪ್ಷನ್ ಎ ಮೊದಲು ಪತ್ತೆಯಾಗಿದ್ದು ಹರಪ್ಪ, ಬಿ ಮೊದಲು ಪತ್ತೆಯಾಗಿದ್ದು ಧೋಲಾವೀರ, ಸಿ ಮೊದಲು ಪತ್ತೆಯಾಗಿದ್ದು ಲೋಥಲ್, ಡಿ ಇದ್ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಸಿಂಧೂ ನಾಗರಿಕತೆಗೆ ಸಂಬಂಧಿಸಿದಂತೆ ಮೊದಲು ಪತ್ತೆಯಾಗಿದ್ದು ಹರಪ್ಪ ಎಂಬುದು ನಿಮ್ಮ ಎಲ್ಲರಿಗೂ ಗೊತ್ತೇ ಇದೆ. ಇದಕ್ಕೆ ಸರಿಯಾದ ಉತ್ತರ ಎ ಆಗಿದೆ.